ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ಈಗಾಗಲೇ ಸ್ಮಾರ್ಟ್ ಸಿಟಿ ಎನಿಸಿಕೊಂಡು ಬೆಳೆದಿದೆ. ಜೊತೆಗೆ ತುಮಕೂರನ್ನ ಎರಡನೇ ಬೆಂಗಳೂರು ಎಂದು ಕೂಡ ಕರೆಯುತ್ತಾರೆ. ಆದರೆ ಇಂದಿಗೂ ಕೆಲವು ರಸ್ತೆ ಗುಂಡಿಗಳಿಂದ ಯುಜಿಡಿ ಓಪನ್ ಸಮಸ್ಯೆಯಿಂದ ಸಾರ್ವಜನಿಕರಿಗೆ ತೊಂದರೆಯುಂಟಾಗಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ತುಮಕೂರಿನ ನೂತನ ಬಸ್ ಸ್ಟ್ಯಾಂಡ್ಗೆ ಹೋಗುವ ಜಾಗ ಕೆಸರುಗದ್ದೆಯಾಗಿದೆ. ಇದರಿಂದಾಗಿ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಉಂಟಾಗಿದೆ. ಹೌದು ವೀಕ್ಷಕರೇ, ತುಮಕೂರಿನಲ್ಲಿ ನೂತನ ಬಸ್ ಸ್ಟ್ಯಾಂಡ್ ಥೇಟ್ ಯಶವಂತಪುರ ಬಸ್ ಸ್ಟ್ಯಾಂಡ್ ಮಾದರಿಯಲ್ಲೇ ಸಿದ್ಧಗೊಂಡು ಸಾರ್ವಜನಿಕರಿಗೆ ಸಾರಿಗೆ ವ್ಯವಸ್ಥೆಯನ್ನ ಕಲ್ಪಿಸುತ್ತಿದೆ. ಪ್ರತಿನಿತ್ಯ ಲಕ್ಷಾಂತರ ಮಂದಿ ಪ್ರಯಾಣಿಸುತ್ತಿದ್ದಾರೆ. ಹಾಗೆ ತುಮಕೂರಿನ ಎಂಜಿ ರಸ್ತೆಯಿಂದಲೇ ಬಸ್ ಸ್ಟ್ಯಾಂಡ್ ಒಳಭಾಗಕ್ಕೆ ಹೋಗಲು ದಾರಿ ಇದೆ. ಆದ್ರೆ ಆ ದಾರಿಯು ಯುಜಿಡಿ ಓಪನ್ ಆಗಿದ್ದು ಕೆಸರು ಗದ್ದೆಯಂತಾಗಿದೆ. ಸಾರ್ವಜನಿಕರು ಓಡಾಡಲು ಪರದಾಡುವಂತಾಗಿದೆ. ಪ್ರತಿನಿತ್ಯ ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಸಾರ್ವಜನಿಕರದ್ದು. ಸಾರ್ವಜನಿಕರನ್ನು ಕಚೇರಿಗೆ ಅಲೆಯುವಂತೆ ಮಾಡಬೇಡಿ, ಸಾರ್ವಜನಿಕರ ಧ್ವನಿಗೆ ಸಹಕರಿಸಿ ಎಂದು ಅಧಿಕಾರಿ ಗೌರವ್ ಕುಮಾರ್ ಶೆಟ್ಟಿ ಅವರನ್ನ ವೇದಿಕೆಯಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಸರಳ ಸಜ್ಜಿಕೆ ಸಜ್ಜನಿಕೆಯ ಸಾಕಾರ ಮೂರ್ತಿ, ಅಭಿವೃದ್ಧಿಯ ಹರಿಕಾರ, ಕಾಯಕ ಯೋಗಿ, ಆಧುನಿಕ ಸಂತ, ಸೋಲಿಲ್ಲದ ಸರದಾರ, ಪ್ರಗತಿಪರ ರಾಜಕಾರಣಿ ನಮ್ಮ.
ಡಿಕೆ ಶಿವಕುಮಾರ್ ಅವರು ರಾಜ್ಯದ ಉಪಮುಖ್ಯಮಂತ್ರಿ, ರಾಮನಗರ ಕ್ಷೇತ್ರಕ್ಕೆ ಮಾತ್ರವಲ್ಲ ಎಂಬುದನ್ನು ಅರಿತುಕೊಳ್ಳಬೇಕು. ಸಮೀಪದಲ್ಲಿರುವ ತೆಪ್ಪಗೊಂಡನಹಳ್ಳಿ ಹಾಗೂ ಕುಣಿಗಲ್ ಹಾಗೂ ಮಾರ್ಕೋನಹಳ್ಳಿ ಜಲಾಶಯಗಳಿಂದ ನೀರನ್ನು ತೆಗೆದುಕೊಂಡು ಹೋಗಲಿ. ತುಮಕೂರಿನ ಜೀವನಾಡಿ ಹೇಮಾವತಿ ನೀರನ್ನು ರಾಮನಗರಕ್ಕೆ ತೆಗೆದುಕೊಂಡು ಹೋದಲ್ಲಿ ಈ ಭಾಗದ ಜನರಿಗೆ ಮರಣ ಶಾಸನವಾಗಲಿದೆ. ಕಾಂಗ್ರೆಸ್ನವರೇ ಇದರ ಹೊಣೆಗಾರಿಕೆ ಹೊರಬೇಕಾಗುತ್ತದೆ ಎಂದು ತಿಳಿಸಿದರು.
ನಿಮಿಷ ನಿಮಿಷ.
ಇರೋದ್ರಿಂದ ಕಾರ್ಪೊರೇಟರ್ ಆದೆ, ಎಮ್ ಎಲ್ ಎ ಆದೆ, ಮಂತ್ರಿ ಆದೆ, ಹತ್ತಾರು ವರ್ಷ ಮಂತ್ರಿ ಆದೆ, ಮತ್ತೆ ಭಾರತ ಸರ್ಕಾರದಲ್ಲೂ ಮಂತ್ರಿ ಆಗಿದ್ದೀರಿ. ನನಗೆ ಇದ್ರೊಳಗೆ ಸಿಗೋ ತೃಪ್ತಿ ನನಗೆ ಬೇರೆ ಹತ್ರ ಸಿಗೋದಿಲ್ಲ. ನಾನು ಈ ಜನರ ಋಣ ಇದೆ, ಇವ್ರ ಓಟ್ಗೆ ಬೆಲೆ ಇದೆ, ಆ ಬೆಲೆಯಲ್ಲಿ ಒಂದು ಸ್ವಲ್ಪ ಋಣ ತೀರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದೀನಿ.
ಎನ್ ಎಚ್ ಸೆವೆಂಟಿ ತ್ರೀ ಬಹಳ ಕಾಮಗಾರಿ ನಿಧಾನ ಆಗ್ತಾ ಇದೆ.
ಒಂದು ಒಂದು ನಾನು ಬರೋ ತನಕ ಅದೇನಾಗಿತ್ತು ಅಂತ ನಿಮ್ಗೆ ಗೊತ್ತಿದೆ.
ಏಳು ಏಳು ವರ್ಷ ಆಗಿದೆ ಸರ್ ಕಾಮಗಾರಿ ಶುರುವಾಗಿ.
ನೀವು ಯಾರು ಬಂದಿರಲಿಲ್ಲ ಅವತ್ತು, ಇಡೀ ಬೆಂಗಳೂರಿನ ಟೀಮ್ ಬಂದಿತ್ತು. ಹದಿನೈದನೇ ತಾರೀಕು ಆದಮೇಲೆ, ಜನವರಿ ಹದಿನೈದು ಆದಮೇಲೆ ವಾರ್ ಫುಟ್ಟಲ್ಲಿ ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ಏಳುವರೆ ಗಂಟೆನೂ ಸಭೆ ಮಾಡಿದ್ದೆ ನನ್ನ ಮನೆಯಲ್ಲಿ. ಎಲ್ಲ ಅಧಿಕಾರಿಗಳು ಕರೆಸಿದ್ದೆ, ಟೈಮ್ ಬೌಂಡ್ ಕೊಟ್ಟಿದ್ದೀನಿ. ಹದಿನೈದನೇ ತಾರೀಕು ಹದಿನಾರನೇ ತಾರೀಕು ಆದಮೇಲೆ ಯಾವ್ಯಾವ ಹಂತದಲ್ಲಿ ಏನೇನು ಕೆಲಸ ಆಗ್ತದೆ ಅಂತ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ.
ಹೇಮಾವತಿ ಲಿಂಕ್ ಕೊನೆಯದಾಗಿ ಏನಾಗ್ತದೆ?
ನಾನು ಈಗಾಗಲೇ ಹೇಳಿದ್ದೀನಿ, ಶ್ರೀನಿವಾಸ್ ಅವ್ರಿಗೂ ವಿನಂತಿ ಮಾಡಿದ್ದೀನಿ, ಎಲ್ಲರಿಗೂ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರಿಗೆ. ಅದನ್ನು ಅವ್ರು ಅರ್ಥ ಮಾಡಿಕೊಂಡು ಯಾರೋ ಮುಲಾಜ್ಗೋಸ್ಕರ ಇಲ್ದಿರ ಈ ಜಿಲ್ಲೆಯ ಜನರ ಜೀವನಾಡಿ ಆಗಿರೋದ್ರಿಂದ ಅದಕ್ಕೆ ಕಳಂಕ ಬರ್ತಕ್ಕಂಥ ಅದಕ್ಕೆ ಅವಕಾಶ ಕೊಡಬಾರ್ದು. ಶಿವಕುಮಾರ್ ಅವ್ರ ಮನಸ್ಸನ್ನು ಗೆಲ್ಲಬೇಕು. ಅವರು ರಾಜ್ಯದ ಮಂತ್ರಿ ವಿನ ಕೇವಲ ತುಂಬ ಇದು ರಾಮನಗರಕ್ಕೆ ಮಂತ್ರಿ ಅಲ್ಲ. ಅವ್ರಿಗೆ ಈಗಾಗಲೇ ಮಂಚನ ಬೆಲೆ ಇದೆ, ತಿಪ್ಕೊಂಡಳ್ಳಿ ಇದೆ, ಅಲ್ಲಿಂದ ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹಂಗೂ ಬೇಕಾದರೆ ಅವರು ಏನು ಇವತ್ತು ಈಗಾಗಲೇ ಕುಡಿಗಲ್ನ ಕೆರೆ ಹಿಂದೆ ಅದು ತಗೊಂಡೋಗ್ಬಿಟ್ಟು ಇಲ್ಲೆಲ್ಲವನ್ನು ಕೂಡ ಪೂರ್ತಿ ಖಾಲಿ ಮಾಡೋದು ಇವ್ರಿಗೆ ಎಷ್ಟು ಮಟ್ಟಿಗೆ ಸರಿ? ಈ ಏನಾದ್ರು ಇದಾದರೆ ಇವತ್ತಿಲ್ಲ ನಾಳೆ ಈ ಭಾಗದ ಜನರಿಗೆ ಮರಣ ಶಾಸನ ಆಗ್ತದೆ. ಇದಕ್ಕೆ ಕಾಂಗ್ರೆಸ್ನವರು ಹೊಣೆಗಾರರಾಗ್ತಾರೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು ನನ್ನ ಮನವಿಯನ್ನು ಈಗಾಗಲೇ ಎಲ್ಲರಲ್ಲೂ ಮಾಡಿದ್ದೀನಿ. ನಾನು ಕೂಡ ಹೇಳಿದ್ದೀನಿ, ನಾನು ಒಬ್ಬ ರಾ ಭಾರತ ಸರ್ಕಾರದ ಮಂತ್ರಿ ಆಗಿದ್ರು ಕೂಡ ನೀವೆಲ್ಲ ಒಟ್ಟಿಗೆ ಬನ್ನಿ ಅಂತ ಕರೆದ್ರೆ ನಾನು ನಿಮ್ಮ ಜೊತೆಲಿ ಬರ್ತೀನಿ. ಇನ್ ಇಂಟ್ರೆಸ್ಟ್ ಆಫ್ ತುಮಕೂರಿನ ಜನ, ವಿಶೇಷವಾಗಿ ಈ ಭಾಗದ ಜನಕ್ಕೆ.
ತುಮಕೂರಿಗೆ ವಿಮಾನ ನಿಲ್ದಾಣ ಏನಾದ್ರು ಆಗ್ಬೋದಾ ಸರ್? ಬಹಳ ಒಂದು ಒಂದು ಮಾತು ನಡೀತಾ
ನಾನು ಪ್ರಯತ್ನ ಮಾಡ್ತಾ ಇದ್ದೀವಿ, ಅವ್ರಿಗೆ ಹೇಳಿದ್ದೀನಿ, ತುಮಕೂರಿನ ನಮ್ಮಲ್ಲೇ ಭಟ್ರೆ ನೀವು ಬೇಕಾದ್ರೆ ನೆಲಮಂಗಲದಲ್ಲಿ ಮಾಡಿ, ಡಾಬಸ್ಪೇಟೆಯಲ್ಲಿ ಮಾಡಿ, ಇಲ್ಲ ಅಂದರೆ ಬೆಂಗಳೂರಿನಲ್ಲಿ ಹಳೆ ವಿಮಾನ ನಿಲ್ದಾಣ ಇದೆ, ಅದಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಡ್ತೀವಿ ಅಂತಲೂ ಹೇಳಿದ್ದೀವಿ.
ಕೇಂದ್ರದ ಅಧಿಕಾರಿಗಳನ್ನು ಕರೆತಂದು ಫುಡ್ ಪಾರ್ಕ್ ಹಾಗೂ ಎಚ್ಎಎಲ್ಗೆ ಭೇಟಿ ನೀಡಿ ಸೂಕ್ತ ತನಿಖೆ ಮಾಡಿ ಸ್ಥಳೀಯರಿಗೆ ಉದ್ಯೋಗ ಹಾಗೂ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ ಕ್ರಮ ಕೈಗೊಳ್ಳುತ್ತೇನೆ ಎಂದು ತಿಳಿಸಿದರು.
ನರೇಂದ್ರ ಮೋದಿ ಅವರು ಫುಡ್ ಪಾರ್ಕ್ ಮಾಡಿದ್ರು ಸರ್ ತುಮಕೂರಲ್ಲಿ, ಆದ್ರೆ ಅದು ಇವತ್ತವರೆಗೂ ಕೂಡ ಪ್ರಾರಂಭ.
ಒಂದು ನಾನು ಅದಕ್ಕೆ ಹೋಗ್ತಾ ಇದ್ದೀನಿ, ಏನಾಗಿದೆ ನೋಡಲ್ಲ, ನನಗೂ ಮಾಹಿತಿ ಇದೆ. ಮುಂದಿನ ಹದಿನೈದು ಇಪ್ಪತ್ತು ದಿವಸದಲ್ಲಿ ವಸಂತ ನರಸಾಪುರಕ್ಕೆ ನಾವು ಇಡೀ ಅಧಿಕಾರಿಗಳನ್ನ, ಭಾರತ ಸರ್ಕಾರದ ಅಧಿಕಾರಿಗಳನ್ನ, ರಾಜ್ಯ ಸರ್ಕಾರದ ಅಧಿಕಾರಿಗಳನ್ನ, ಕೆ I D ಬಿನ ಎಲ್ಲನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೊಂದೇ ಫುಡ್ ಪಾರ್ಕ್ ಒಂದೇ ಇಲ್ಲ, ಬೇರೆ ಬೇರೆ ಯಾವ್ಯಾವ್ದಿದೆ ಎಚ್ ಎಲ್ಗೂ ಕೂಡ ಹೋಗ್ತಾ ಇದ್ದೀನಿ, ಹೆಲಿಕಾಪ್ಟರ್ ಡಿವಿಷನ್ಗೂ ಹೋಗ್ತಾ ಇದ್ದೀನಿ. ಎಲ್ಲಿ ನಾವು ಅಂತಾರಾಷ್ಟ್ರೀಯ ಇನ್ನೊಂದು ವಿಮಾನ ನಿಲ್ದಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಆ ಸ್ಥಳವನ್ನು ನೋಡೋಕ್ಕೂ ಹೋಗ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಸಾವಿರಾರು ಗ್ರಾಮಸ್ಥರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಂಡೀಪುರ ವಯನಾಡು ನಡುವೆ ಸಂಚಾರಕ್ಕೆ ಯಾವುದೇ ತೊಡಕಿಲ್ಲ ಎಂದು ಸಚಿವ ಈಶ್ವರ್ ಖಂಡ್ರೆ ಬೆಂಗಳೂರಿನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಕರ್ನಾಟಕ ಮತ್ತು ಕೇರಳ ರಾಜ್ಯಗಳನ್ನು ಸಂಪರ್ಕಿಸುವ ಬಂಡೀಪುರ ಮತ್ತು ವಯನಾಡು ರಸ್ತೆಗಳ ನಡುವೆ ರಾತ್ರಿ ಸಂಚಾರದ ಕುರಿತು ಪ್ರಶ್ನೆಗೆ ಉತ್ತರಿಸಿ, ಪ್ರಸ್ತುತ ರಾತ್ರಿ ಒಂಬತ್ತರವರೆಗೆ ಸಂಚಾರಕ್ಕೆ ಅವಕಾಶ ನೀಡಲಾಗಿದೆ. ಇದರ ಹೊರತಾಗಿಯೂ ಎರಡು ಕಡೆಯಿಂದ ಎರಡು ಬಸ್ಗಳ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ವೈದ್ಯಕೀಯ ತುರ್ತು ಸಂದರ್ಭದಲ್ಲಿ ವಾಹನಗಳನ್ನು ಪರಿಶೀಲಿಸಿ ಬಿಡಲಾಗುತ್ತಿದೆ ಎಂದರು. ಅರಣ್ಯದೊಳಗೆ ಅಳವಡಿಸಲಾಗಿರುವ ವಿದ್ಯುತ್ ತಂತಿಗಳ ಕೆಲವೆಡೆ ಜೋತು ಬಿದ್ದಿದ್ದು ಆನೆಗಳು ಸಾವಿಗೀಡಾಗುತ್ತಿವೆ. ವಿದ್ಯುತ್ ತಂತಿ ತೂಗಾಡದಂತೆ ಕ್ರಮ ವಹಿಸಲು ಮತ್ತು ಅಂತರ್ಗತ ಕೇಬಲ್ ಅಳವಡಿಸಲು ವಿದ್ಯುತ್ ಕಂಪನಿಗಳಿಗೆ ತಿಳಿಸಲಾಗಿದೆ ಎಂದು ಹೇಳಿದರು. ಸಚಿವ ಪ್ರಿಯಾಂಕ್ ಖರ್ಗೆ ಕೇಸ್ಗೆ ಸಂಬಂಧಿಸಿದಂತೆ ಮುತ್ತಿಗೆ ಹಾಕೋಕೆ ಬಂದವರನ್ನ ಮುಲಾಜಿಲ್ಲದೆ ಬಂಧಿಸಿ ಎಂದು ಸಿಎಂ ಸಿದ್ದರಾಮಯ್ಯ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ನಿನ್ನೆ ನಡೆದ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಸಚಿವ ಸಂಪುಟ ಸಭೆಯಲ್ಲಿ ಪ್ರಿಯಾಂಕ್ ಖರ್ಗೆ ಪರ ಬ್ಯಾಟ್ ಬೀಸಿದ್ದು, ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಕೇಸ್ ಸಂಬಂಧ ಬಿಜೆಪಿಯವರು ಆರೋಪಗಳಿಗೆ ಕೌಂಟರ್ ನೀಡಬೇಕು ಹಾಗೂ ಸಚಿವ ಪ್ರಿಯಾಂಕ್ ಪರವಾಗಿ ನಿಲ್ಲಬೇಕು ಎಂದು ಸಚಿವರುಗಳಿಗೆ ಸಂದೇಶ ರವಾನಿಸಿದ್ದಾರೆ.
ಜೆಡಿಎಸ್ ನಾಯಕರಿಗೆ ಕಾಂಗ್ರೆಸ್ ಆಫರ್ ನೀಡುತ್ತಿದೆ ಅನ್ನೋ ಚರ್ಚೆಗೆ ಎಚ್ಡಿಕೆ ಖಡಕ್ ಉತ್ತರ ನೀಡಿದ್ದಾರೆ. ಆಪರೇಷನ್ ಹಸ್ತ ಮಾಡಲು ಸಾಧ್ಯವಿಲ್ಲ, ಕಾಂಗ್ರೆಸ್ನ ಪಾಪದ ಕೊಡ ತುಂಬಿದೆ, ನಮ್ಮ ಯಾವ ನಾಯಕರು ಪಕ್ಷವನ್ನು ಬಿಟ್ಟು ಹೋಗಲ್ಲ ಎಂದು ಎಚ್ ಡಿ ಕುಮಾರಸ್ವಾಮಿ ಸ್ಪಷ್ಟನೆ ನೀಡಿದ್ದಾರೆ. ಕಾಂಗ್ರೆಸ್ನಿಂದ ಆಪರೇಷನ್ ಹಸ್ತ ನಡೆಯುತ್ತಿದೆ ಅನ್ನೋ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಎಚ್ ಡಿ ಕುಮಾರಸ್ವಾಮಿ ಅವರು, ಜೆಡಿಎಸ್ ಅನ್ನು ಮುಗಿಸಲು ಕಾಂಗ್ರೆಸ್ ರಣತಂತ್ರ ರೂಪಿಸುತ್ತಿದೆ, ಅದು ಸಾಧ್ಯವಿಲ್ಲ. ನಮ್ಮ ಜೆಡಿಎಸ್ನ ಹನ್ನೆರಡರಿಂದ ಹದಿಮೂರು ಶಾಸಕರನ್ನು ತನ್ನತ್ತ ಸೆಳೆಯಲು ನೋಡುತ್ತಿದೆ ಅನ್ನೋ ಮಾತಿದೆ, ಅದ್ಯಾವುದು ಸಾಧ್ಯವಾಗೋಲ್ಲ. ನಮ್ಮ ಯಾವ ಶಾಸಕರು ಕೂಡ ಕಾಂಗ್ರೆಸ್ಗೆ ಹೋಗೋಲ್ಲ. ಕಾಂಗ್ರೆಸ್ ಕುತಂತ್ರ ಗೊತ್ತಿದೆ, ಆದ್ರೆ ಅವರ ಪಾಪದ ಕೊಡ ತುಂಬಿದೆ, ಅವರಿಗೆ ತಕ್ಕ ಶಿಕ್ಷೆಯಾಗುತ್ತದೆ. ನನ್ನ ಹತ್ತಿರ ನಮ್ಮ ಶಾಸಕರು ಹೇಳಿದ್ದಾರೆ ಏನೇನು ನಡೆಯುತ್ತಿದೆ ಎಂದು ಅವರು ಕಾಂಗ್ರೆಸ್ ವಿರುದ್ಧ ಕೆಂಡಾಮಂಡಲರಾದರು.
ಹದಿನೈದನೇ ತಾರೀಕುವರೆಗೂ ನಾನು ಈ ವಿಷಯಗಳ ಬಗ್ಗೆ ಯಾವುದನ್ನು ಚರ್ಚೆ ಮಾಡಲ್ಲ. ಸಂಕ್ರಾಂತಿ ಕಳೀಲಿ ಚರ್ಚೆ ಮಾಡೋಣ. ಅದು ಯಾವುದು ವರ್ಕೌಟ್ ಆಗಲ್ಲ ಬಿಡಿ. ಯಾವ ಆಪರೇಷನ್ ಕಮಲ, ಆ ಕಮಲ ಅಲ್ಲ ಪಾಪ ಅವ್ರದ್ದೇನಿಲ್ಲ, ಇಲ್ಲಿ ಆಪರೇಷನ್ ಹಸ್ತದ್ದಾನೆ. ಜೆ ಡಿ ಎಸ್ನ ಮುಗಿಸ್ಲೇಬೇಕು ಅಂತ ಹೇಳಿ ಹನ್ನೆರಡು ಜನ ಕರ್ಕೊಂಬನ್ನಿ, ಹದಿಮೂರು ಜನ ಕರ್ಕೊಂಬನ್ನಿ ಅಂತೇಳಿ ನಡೀತಾ ಇರೋದು ನನಗೂ ಗೊತ್ತಿದೆ. ಆದರೆ ಯಾವ ಶಾಸಕರು ಹೋಗ್ತಕ್ಕಂಥ ಪರಿಸ್ಥಿತಿಗಳಿಲ್ಲ. ಕಾಂಗ್ರೆಸ್ಸು ಇವತ್ತು ಏನೇನು ಮಾಡ್ತಾ ಇದ್ದಾರೆ ಗೊತ್ತಿದೆ. ಅವರ ಪಾಪದ ಕೊಡ ತುಂಬಿದೆ. ದೇವರೇ ಅವ್ರಿಗೆ ಶಿಕ್ಷೆ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಕ್ರಾಂತಿ ವಾಂತಿ ಬಗ್ಗೆ ಹೇಳಲ್ಲ, ಈಗಾಗಲೇ ಎಲ್ಲ ನೋಡಾಗಿದೆ. ನಾನು ಇದು ಯಾವುದ್ರ ಬಗ್ಗೆನೂ ಹೇಳಲ್ಲ. ನಾನು ಕಾಂಗ್ರೆಸ್ನ ಶಾಸಕರುಗಳಿಗೆ ಮನವಿ ಮಾಡ್ತೇನೆ, ಕಾಂಗ್ರೆಸ್ ಶಾಸಕರುಗಳಿಗೆ ಮನವಿ ಮಾಡ್ತೇನೆ.
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಬೆಂಗಳೂರಿನ ಎಚ್ಎಎಲ್ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಇವರನ್ನ ಸಿಎಂ ಸಿದ್ದರಾಮಯ್ಯ ಹೂಗುಚ್ಛ ಶಾಲು ಹೊದಿಸಿ ಸ್ವಾಗತಿಸಿದ್ದಾರೆ. ಈ ವೇಳೆ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನಿಮ್ಹಾನ್ಸ್ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿರುವ ಅವರು ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ವಿವಿಧ ಸೌಲಭ್ಯಗಳನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಆ ಬಳಿಕ ಅವರು ಬೆಳಗಾವಿಯ ಕೆಎಲ್ಇ ಕ್ಯಾನ್ಸರ್ ಆಸ್ಪತ್ರೆಗೆ ಭೇಟಿ ನೀಡಲಿದ್ದಾರೆ. ಐದು ವರ್ಷಗಳ ನಂತರ ಕೊರೋನಾ ರೀತಿಯ ಮತ್ತೊಂದು ಮಹಾಮಾರಿ ಚೀನಾವನ್ನ ಬೆಚ್ಚಿಬೀಳಿಸಿದೆ. ಹ್ಯೂಮನ್ ಮೆಟಾಹ್ಯೂಮೋ ವೈರಸ್ ಸೋಂಕಿನಿಂದ ಉಸಿರಾಟದ ತೊಂದರೆಯ ಪ್ರಕರಣಗಳು ವೇಗವಾಗಿ ಹೆಚ್ಚುತ್ತಿದೆ. ಇಡೀ ಜಗತ್ತಿಗೆ ಮತ್ತೆ ಅಪ್ಪಳಿಸಲಿದೆಯೇ ಕೊರೋನಾ ಅನ್ನೋ ಭೀತಿ ಕಾಡುತ್ತಿದೆ. ಐದು ವರ್ಷಗಳ ಹಿಂದೆ ಕೊರೋನಾ ಅನಿರೀಕ್ಷಿತವಾಗಿ ಮೂರು ತಿಂಗಳೊಳಗೆ ಪ್ರಪಂಚಾದ್ಯಂತ ಹರಡಿ ಜನರನ್ನ ಬೆಚ್ಚಿ ಬೀಳಿಸಿತ್ತು. ಇದನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರಗಳು ಈಗಿನಿಂದಲೇ ಎಚ್ಚೆತ್ತುಕೊಳ್ಳಬೇಕು. ಇಲ್ಲದಿದ್ದರೆ ಮತ್ತೆ ಲಾಕ್ಡೌನ್ ದಿನಗಳು ಬರಬಹುದು ಎಂದು ತಜ್ಞರು ಎಚ್ಚರಿಸಿದ್ದಾರೆ. ಅಜ್ಮೀರ್ ದರ್ಗಾದ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ಅವರು ಉರೂಸ್ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಶುಭಾಶಯ ತಿಳಿಸಿದ್ದಾರೆ. ಪ್ರಧಾನಿ ಪರವಾಗಿ ಕೇಂದ್ರ ಅಲ್ಪಸಂಖ್ಯಾತ ಸಚಿವ ಕಿರಣ್ ರಿಜಿಜು ಅವರು ಚಾದರನ್ನು ಅಜ್ಮೀರದ ಶರೀಫ್ ದರ್ಗಾಕ್ಕೆ ಸಮರ್ಪಿಸಿದ್ದಾರೆ.
ಅಜ್ಮೀರದ ಪ್ರಸಿದ್ಧ ಸೂಫಿ ಸಂತನಿಗೆ ಪ್ರಧಾನಿ ಮೋದಿ ಪ್ರತಿ ವರ್ಷ ಚಾದರ್ ಸಮರ್ಪಿಸುತ್ತಿದ್ದಾರೆ. ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ಅವರ ಉರುಸ್ ಶುಭಾಶಯಗಳು. ಈ ವಿಶೇಷ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಬಾಳಿನಲ್ಲಿ ಸಂತೋಷ ಮತ್ತು ನೆಮ್ಮದಿ ತರಲಿ ಎಂದು ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಾರೈಸಿದ್ದಾರೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.